ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಒಳ ಅರ್ಥ ಹೊಂದಿರುವ ಪ್ರಸಿದ್ಧ ಲೋಗೋಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಲೋಗೋಗಳನ್ನು ಯಾವುದು ಉತ್ತಮಗೊಳಿಸುತ್ತದೆ? ಅದರ ಬಣ್ಣಗಳೇ ಅಥವಾ ಅದರ ಆಕಾರವೇ, ಅದರ ಸರಳತೆಯೇ? ನಾವು ಈ ಒಂದು ವಿಡಿಯೋದಲ್ಲಿ ಪ್ರತಿದಿನ ಗಮನಿಸುವ ಪ್ರಸಿದ್ಧ ಲೋಗೋಗಳ ಬಗ್ಗೆ ಮಾತನಾಡುತ್ತಿದ್ದೇವೆ. ನೋಡಲು ಸಾಮಾನ್ಯವಾಗಿ ಕಾಣುವ ಈ ಎಲ್ಲ ಲೋಗೋಗಳ ಒಳ ಅರ್ಥ ನಿಮಗೆ ತಿಳಿದಿದೆಯೇ? ತಿಳಿದಿದ್ದರೆ ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಸಹ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ದಕ್ಷಿಣ ಕೊರಿಯನ್ ಕಂಪನಿ ಹ್ಯುಂಡೈ ಲೋಗೋದಲ್ಲಿ ಅದರ ಹೆಸರಿನ ಮೊದಲ ಅಕ್ಷರವನ್ನು ಸೂಚಿಸುವಂತೆ ಕಾಣುತ್ತದೆ. ಇದಿಷ್ಟೇ ಅಲ್ಲದೆ ಇದು ಕಾರಿನ ವ್ಯಾಪಾರಿ ಮತ್ತು ಗ್ರಾಹಕರ ನಡುವಿನ ಯಶಸ್ವಿ ಒಪ್ಪಂದವನ್ನು ಪ್ರತಿನಿಧಿಸುತ್ತದೆ. ಸ್ನೇಹಿತರೆ, ಎರಡನೆಯದಾಗಿ ಆಪಲ್. ವಿಶ್ವಪ್ರಸಿದ್ಧ ಆಪಲ್ ಲೋಗೋವನ್ನು ಡಿಸೈನರ್ ರಾಬ್ ಎನೋ ಮಾಡಿದ್ದರು. ಅವರು ಹೇಳಿದರು, ನಾನು ಒಂದು ಚೀಲದಷ್ಟು ಸೇಬು ಹಣ್ಣುಗಳನ್ನು ತಂದು ಅವುಗಳ ಜೊತೆ ಸಮಯ ಕಳೆಯುತ್ತಿದ್ದೆ. ಸೇಬಿನ ಚಿತ್ರವನ್ನು ಸರಳವಾಗಿ ಒಡೆಯಲು ಪ್ರಯತ್ನಿಸುತ್ತಿದ್ದೆ. ಅದರಲ್ಲಿ ಸೇಬನ್ನು ಕಚ್ಚುವುದು ಪ್ರಯೋಗದ ಭಾಗವಾಯಿತು. ಕಾಕತಾಳೀಯವಾಗಿ ಸೇಬು ಹಣ್ಣಿನ ಬೈಟ್ ಕಂಪ್ಯೂಟರ್ನ ಬೈಟ್ನಂತಿದೆ ಎಂದು ಅವರು ತಿಳಿದುಕೊಂಡರು. ಸ್ನೇಹಿತರೆ, ಮೂರನೆಯದಾಗಿ ಅಮೆಜಾನ್. ಮೊದಲ ನೋಟದಲ್ಲಿ ಅಮೆಜಾನ್ ಲೋಗೋ ಸಾಮಾನ್ಯವಾಗಿ ಕಾಣುತ್ತದೆ. ಆದರೆ ಕಂಪನಿಯ ಫಿಲಾಸಫಿಯನ್ನು ಗಮನದಲ್ಲಿಟ್ಟುಕೊಂಡು ಇದನ್ನು ವಿನ್ಯಾಸಗೊಳಿಸಲಾಗಿದೆ. ಕಿತ್ತಳೆ ಬಾಣವು ನಗುವನ್ನು ಹೋಲುತ್ತದೆ. ಇದು ಕಂಪನಿಯ ಗ್ರಾಹಕರು ತೃಪ್ತರಾಗಿರಬೇಕೆಂದು ಬಯಸುತ್ತದೆ. ಇನ್ನು ಆ ಬಾಣ ಎ ಇಂದ ಝೆಡ್ ಅಕ್ಷರಗಳ ನಡುವೆ ವಿಸ್ತರಿಸಿದೆ. ಇದು ಕಂಪನಿಯ ಎ ಟು ಝೆಡ್ ಉತ್ಪನ್ನಗಳನ್ನು ಪ್ರತಿನಿಧಿಸುತ್ತದೆ. ಸ್ನೇಹಿತರೆ, ನಾಲ್ಕನೆಯದಾಗಿ B M W. B M W ಕಂಪನಿಯ ವಾಯುಯಾನ ತಂತ್ರಜ್ಞಾನದ ಆರಂಭಿಕ ಇತಿಹಾಸಕ್ಕೆ ಅನುಗುಣವಾಗಿ ಅದರ ಲೋಗೋದ ಕೇಂದ್ರ ಭಾಗವು ವಿಮಾನದ ತಿರುಗುವ ಬ್ಲೇಡನ್ನು ಸಂಕೇತಿಸುತ್ತದೆ. ಆದರೆ ಇದು ವಾಸ್ತವವಾಗಿ ಬವೇರಿಯನ್ ಧ್ವಜದ ಭಾಗವಾಗಿದೆ. ಜರ್ಮನಿಯ ಬವೇರಿಯಾದಲ್ಲಿ ಬಿ ಎಂ ಡಬ್ಲ್ಯೂ ಪ್ರಾರಂಭವಾಗಿತ್ತು. ಸ್ನೇಹಿತರೆ, ಇನ್ನು ಐದನೆಯದಾಗಿ ಎಲ್ ಜಿ. ಸ್ನೇಹಿತರೆ, ದಕ್ಷಿಣ ಕೊರಿಯಾದ ಎಲೆಕ್ಟ್ರಿಕ್ಸ್ ಕಂಪನಿ ಎಲ್ ಜಿ ಲೋಗೋವು ವ್ಯಕ್ತಿಯ ಮುಖದ ಶೈಲೀಕೃತ ಚಿತ್ರವಾಗಿದೆ. ಕಂಪನಿಯ ಪ್ರಕಾರ ಇದು ಗ್ರಾಹಕರೊಂದಿಗೆ ಸಾಮಾನ್ಯ ಮಾನವ ಸಂಬಂಧಗಳನ್ನು ಕಾಪಾಡಿಕೊಳ್ಳುವ ಆಕಾಂಕ್ಷೆಗಳನ್ನು ಪ್ರತಿನಿಧಿಸುತ್ತದೆ. ಸ್ನೇಹಿತರೆ, ಆರನೆಯದಾಗಿ ಕೊಕೊ ಕೋಲಾ. ಕೊಕೊ ಕೋಲಾ ಕಂಪನಿಯು ವಿಶ್ವಪ್ರಸಿದ್ಧಿ ಲೋಗೋದಲ್ಲಿ ಓ ಇಂದ ಎಲ್ ಅಕ್ಷರಗಳ ನಡುವಿನ ಜಾಗದಲ್ಲಿ ಡ್ಯಾನಿಶ್ ಧ್ವಜವನ್ನು ಸ್ಪಷ್ಟವಾಗಿ ನೋಡಬಹುದು. ಇದು ಸಂಪೂರ್ಣವಾಗಿ ಕಾಕತಾಳೀಯವಾಗಿದೆ. ಕಂಪನಿಯು ಇದನ್ನು ತನ್ನ ಮಾರ್ಕೆಟಿಂಗ್ ಅಭಿಯಾನದಲ್ಲೂ ಬಳಸಿದೆ. ಸ್ನೇಹಿತರೆ, ಏಳನೆಯದಾಗಿ ಅಡಿಡಾಸ್. ಅಡಿಡಾಸ್ ಎಂಬ ಹೆಸರನ್ನು ಅದರ ಸಂಸ್ಥಾಪಕ ಅಡಲ್ಫ್ ಡಸ್ಲರ್ ಅವರ ಹೆಸರಿನಿಂದ ಪಡೆಯಲಾಗಿದೆ. ಸ್ನೇಹಿತರೆ, ಅಡಿಡಾಸ್ ಲೋಗೋ ಕಾಲಾಂತರದಲ್ಲಿ ಬದಲಾಗಿದೆ. ಆದರೆ ಇದು ಯಾವಾಗಲೂ ತ್ರಿಕೋನವನ್ನು ರೂಪಿಸುವ ಮೂರು ಪಟ್ಟೆಗಳನ್ನು ಹೊಂದಿರುತ್ತದೆ. ಅದು ಪರ್ವತವನ್ನು ಸಂಕೇತಿಸುತ್ತದೆ. ಇದು ಎಲ್ಲ ಕ್ರೀಡಾಪಟುಗಳು ಜಯಿಸಬೇಕಾದ ಸವಾಲುಗಳನ್ನು ಪ್ರತಿನಿಧಿಸುತ್ತದೆ.
ಸ್ನೇಹಿತರೆ, ಇನ್ನು ಎಂಟನೆಯದಾಗಿ ಟೊಯೋಟೊ. ಸ್ನೇಹಿತರೆ, ಟೊಯೋಟೊ ಕಂಪನಿಯ ಲೋಗೋ ಸಾಮಾನ್ಯವಾಗಿಯೇ ಕಾಣುತ್ತದೆ. ಆದರೆ ಈ ಲೋಗೋ ಅದ್ಭುತವಾಗಿದೆ. ಏಕೆಂದರೆ ಈ ಲೋಗೋದಲ್ಲಿ ಕಂಪನಿ ಹೆಸರಿನಲ್ಲಿ ಬಳಸುವ ಪ್ರತಿಯೊಂದು ಅಕ್ಷರ ಒಳಗೊಂಡಿದೆ. ಸ್ನೇಹಿತರೆ, ಇವಿಷ್ಟು ಲೋಗೋದಲ್ಲಿ ನಿಮಗೆ ಇಷ್ಟವಾದ ಕಂಪನಿಯ ಲೋಗೋ ಕಮೆಂಟ್ ಮಾಡಿ ಮತ್ತು ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.